ಎಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಮುಖಾಂತರ ಹುಟ್ಟು
ಒಂದು ಹುಟ್ಟುಹಬ್ಬಕ್ಕೆ ಸಹಕಾರ ಮಾಡಿದ ಎಲ್ರಿಗೂ ಹಾಗೂ.
ಇಂಥ ಮಕ್ಕಳ ಸಮೂಹದಲ್ಲಿ ಅದು ಹಾಗಾಗಿ ಆಮೇಲೆ ಮತ್ತು ನಮ್ಮ ಅಶೋಕು ಮತ್ತು ನಮ್ಮ ಸಹೋದರ ಗೌರೀಶ್ ಅವರ ನೇತೃತ್ವದಲ್ಲಿ.
ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ.
ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಹೊಸ ಹೊಸ ಕಾರ್ಯಕ್ರಮಗಳು, ಹೊಸ ಹೊಸ ಜನಗಳ ಮಧ್ಯೆ ಹೊಸ ವಿಶೇಷವಾಗಿ ಯುವಕರು ಮುಂದೆ ಬಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹ ಭಾರತಿ ವಿಶೇಷ ಶಾಲೆಯ ಮಕ್ಕಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಬೆಳಗಿನ ಉಪಹಾರದ ವ್ಯವಸ್ಥೆ ಮಾಡಿರ್ತಾರೆ. ದೇವರು ಅವರಿಗೂ ಅವರೆಲ್ಲ ಕುಟುಂಬ ವರ್ಗದವರಿಗೂ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ನಿಮ್ಮೆಲ್ಲರ ಪರವಾಗಿ ಶ್ರೀಯುತ ಮಂಜುನಾಥರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ.
ಹುಟ್ಟುಹಬ್ಬ ಅನ್ನೋದು ಒಂದು ನೆಪ. ಆದರೆ ನಿಜವಾದ ಮನುಷ್ಯ ಮಾನವೀಯತೆ ಮೌಲ್ಯಗಳನ್ನ ಅರ್ಥಕೊಂಡು ಎಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಮುಖಾಂತರ ಹುಟ್ಟುಹಬ್ಬವನ್ನು ಈ ಈಗಿನ ಕಾಲಘಟ್ಟದಲ್ಲಿ ತುಂಬ ಯುವಕರು ಮಾಡ್ಕೊತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಂಜುನಾಥ್ ಅಣ್ಣನವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಕ್ಕೆ ಮುಂಚೆನೂ ಕೂಡ ಅವ್ರಿಗೆ ಅನೇಕ ಜನಪರವಾದಂಥ ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ರು. ಯಾಕಂದರೆ ನಾವು ನೋಡ್ತಾ ಇರ್ತೀವಿ, ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಯುವಕರ ಒಂದು ಆಶಾಕಿರಣ ಆಗಿರ್ತಕ್ಕಂಥ ನಮ್ಮ ಮಂಜಣ್ಣವರ ಹುಟ್ಟುಹಬ್ಬನ ಇವತ್ತು ನಮ್ಮ ಆನೇಕಲ್ದಲ್ಲಿ ಸ್ನೇಹ ಭಾರತಿ ವೃದ್ಧಾಶ್ರಮ ಇಲ್ಲಿ ನೋಡ್ಬ ಬಹುಶಃ ನೀವು ನೋಡ್ತಾ ಇದ್ದೀರಾ. ಇಂತಹ ಮಕ್ಕಳ ಮಧ್ಯೆ ಒಂದು ಹುಟ್ಟುಹಬ್ಬನ ಮಾಡ್ಕೊಳೋದು ನಿಜವಾದ ಒಂದು ಮಾನವೀಯತೆ ಮೌಲ್ಯ ಅಂತ ನಾನು ಭಾವಿಸ್ತೀನಿ. ಅವರ ಹುಟ್ಟುಹಬ್ಬ ನಿಜವಾಗಲೂ ಅವ್ರನ್ನ ವಿಶೇಷವಾಗಿ ನಮ್ಮ ಅಶೋಕ್ ಮಹಾರಾಜ್, ನನ್ನ ಸಹೋದರ ಅಶೋಕ್ ಅವರು, ಅದೇನೋ ಪ್ರಾಣ, ಅವರಂದರೆ ಪ್ರಾಣ. ಅವರು ನಿಜವಾಗ್ಲೂ ನಾನು ಅವ್ರ ಬಗ್ಗೆನೂ ಈ ಎರಡು ಮಾತ್ರ ಹೇಳಲೇಬೇಕು. ಅಶೋಕ್ ಅಂದರೆ ನಿಜವಾಗ್ಲೂ ಇಡೀ ನಮ್ಮ ತಾಲೂಕಲ್ಲಿ ಎಲ್ಲ ಯುವಕರನ್ನ ಜೊತೆಯಲ್ಲಿ ಇಟ್ಕೊಂಡು ಒಂದು ಒಳ್ಳೆ ದಾರಿನಲ್ಲಿ ಹೋಗೋದಕ್ಕೆ ಭಾಳ ಉನ್ನತವಾದ ಕೆಲಸ ಮಾಡ್ತಾಯಿದ್ದಾರೆ.
ನನ್ನ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಬಂದಿರತಕ್ಕಂಥ ನನ್ನ ಸಹೋದ್ಯೋಗಿಗಳು, ಬಂಧು ಮಿತ್ರರು ಹಾಗೂ ವಿಶೇಷವಾಗಿ ನನ್ನನ್ನು ಹರಸಲು ಬಂದ ನಮ್ಮ ಗೌರೀಶಣ್ಣವರು, ನಮ್ಮ ಅಶೋಕ್ ಮಹಾರಾಜ್ ಅವರು, ಸೂರ್ಯ ಅವರು, ಮಧು ಅವರು, ನಮ್ಮ ರವಿ ಅವರು, ನವೀನ್ ಅವರು, ಇವರೆಲ್ಲರೂ ಸೇರಿ ಏನಾದರೂ ಒಂದು ಕಾರ್ಯಕ್ರಮ ಮಾಡೋಣ, ಒಂದು ವಿಶೇಷವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆನೇಕಲ್ನಲ್ಲಿ ನಮ್ಮ ಮಕ್ಕಳು, ಅನಾಥ ಮಕ್ಕಳು ಸುಮಾರು ವರ್ಷಗಳಿಂದ ನಾನು ಇಲ್ಲೇ ಆಚರಣೆ ಮಾಡ್ಕೊಂಡು ಬರ್ತಾ ಇರೋದು. ಈ ವರ್ಷವೂ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಶೋಕರು ಇಲ್ಲೇ ಮಾಡೋಣ ಅಂದ್ಬಿಟ್ಟು ಸೂರಿ ನಮ್ಮ ಎಲ್ಲರೂ ಸೇರಿ ಇಲ್ಲೇ ಮಾಡ್ಬೇಕಂತ ಇಲ್ಲೇ ಬಂದು ಮಾಡ್ತಾ ಇದ್ವಿ. ವಿಶೇಷ ಏನಪ್ಪ ಅಂದರೆ, ಇದೊಂದು ನಮ್ಮ ಗೌರೀಶಣ್ಣ ಹೇಳ್ದಂಗೆ ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಮಾಡಲೇಬೇಕು. ಗೌರೀಶಣ್ಣವರು ಇದೇ ರೀತಿ ತುಂಬ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲ ನಮಗೂ ಮಾದರಿನೇ. ಅವ್ರು ನೋಡಿ ಕಲಿಯಂಥದ್ದು ತುಂಬ ಇದೆ. ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಹೊಸ ಹೊಸ ಕಾರ್ಯಕ್ರಮಗಳು, ಹೊಸ ಹೊಸ ಜನಗಳ ಮಧ್ಯೆ ಹೊಸ ವಿಶೇಷವಾಗಿ ಯುವಕರು ಮುಂದೆ ಬಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಒಂದು ಟೂರ್ನಮೆಂಟ್ ಇರ್ಬೋದು, ವಾಲಿಬಾಲ್ ಟೂರ್ನಮೆಂಟ್ ಇರ್ಬೋದು, ಕ್ರಿಕೆಟ್ ಟೂರ್ನಮೆಂಟ್ ಇರ್ಬೋದು. ಇದೇ ರೀತಿ ಯುವಕರ ಆಶಾಕಿರಣವಾಗಿ ಅವರು ಮುಂದೆ, ನಾವು ಅವ್ರ ಹಿಂದೆ ಹೋಗ್ತಾನೇ ಇದ್ದೀವಿ. ಇದೇ ರೀತಿ ನಮಗೆಲ್ಲರೂ ಸಹಕಾರ ಕೊಟ್ಟಂಥ ನಮ್ಮ ಚಲ ನಮ್ಮ ಮಾವನಾದಂಥ ಚಲಪತಿಯವರು, ಪ್ರಸಾದ್ ಅವರು, ಅವ್ರಿಗೂ ತುಂಬ ದೃ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೀನಿ. ಇಷ್ಟೆಲ್ಲ ನಾವು ಈ ಸ್ಥಿತಿಗೆ ಬರಬೇಕಂದ್ರೇ ಚಲಪತಿ ಪ್ರಸಾದ್ ಅವರೇ ಕಾರಣ. ಅವರ ಮಾರ್ಗದರ್ಶನದಲ್ಲಿ ಈಗ ನಡೀತಾನೆ ಇದ್ದೀನಿ. ಇದೇ ರೀತಿ ನಮಗೂ ಸಹಕಾರ ಕೊಡ್ತಕ್ಕಂಥ ಎಚ್ ಎಸ್ ಆರ್ ನಾಗರಾಜ್ ಅವರು, ವೆಂಕಟೇಶ್ ಅವರು, ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರು, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ನಾರಾಯಣಪ್ಪನವರು, ಅಪ್ಪಿಯ ಗೌಡರು, ಆಮೇಲೆ ನಮ್ಮ ಯಲ್ಲಪ್ಪನವರು, ಸುರೇಂದ್ರ ಅವರು, ನಮ್ಮ ಪಂಚಾಯತಿಯ ತುಂಬ ಹಿರಿಯರು, ನನಗೆ ಮಾರ್ಗದರ್ಶನ ಮಾಡಿ ತುಂಬ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ವೇಣುವರು, ವಾಸು ಅವರು, ಹಾಗೆ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹರೀಶ್ರವರು, ಮಾಜಿ ಅಧ್ಯಕ್ಷರು, ಅವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಪಂಚಾಯತ್
ಇವರೆಲ್ಲ ಮೂಲ ಕಾರಣದಿಂದ ಮಾಯ ಪಂಚ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಮಾಯಸಂದ್ರ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಿರಿಯರು, ಎಲ್ಲ ಮುಖಂಡರು ತುಂಬ ಸಹಕಾರ ಕೊಟ್ಟಿದ್ದಾರೆ.
ಸದಸ್ಯ
ನನ್ನ ಒಳ್ಳೆಯ ಕೆಲಸಗಳು ನಾನು ಮಾಡ್ಕೊಂಡು ಹೋಗ್ತಾನೆ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕು ಶಾಸಕರಾದಂಥ ಶಿವಣ್ಣವರು ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ ಶಿವಣ್ಣವರು ಶಾಸಕರು ತುಂಬ ಸಪೋರ್ಟ್ ಮಾಡ್ತಾರೆ. ನೀನೇನೇ ಕೆಲಸ ಮಾಡಪ್ಪ, ನಾನು ಇದ್ದೀನಿ, ನಿಮ್ಗೆ ಏನು ಕೆಲಸ ಬೇಕಂದ್ರೆ ನಾನು ಮಾಡ್ಕೊಡ್ತೀನಿ ಅನ್ನೋ ಒಂದು ಹಿತನುಡಿಗಳನ್ನ ಆಳಿಸ್ತಾ ಈಗ ನಮ್ಮ ಮಾಯಸಂದ್ರ ಪಂಚಾಯತಿಗೆ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಗಳನ್ನು ರಸ್ತೆ ಡಾಂಬರೀಕರಣಕ್ಕೆ ವಿಶೇಷವಾಗಿ ನಮ್ಮ ಶಿವಣ್ಣವರು ನಮಗೆ ಅನುದಾನ ಕೊಟ್ಟಿದ್ದಾರೆ. ನಾನು.
ಹಾಗೂ ಮಾಯಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಈ ಸಂದರ್ಭದಲ್ಲಿ ಹಾಗೂ ನಮ್ಮ ಹಿರಿಯ ಅಣ್ಣನವರಾದ ಶ್ರೀಯುತ ಗೌರೀಶಣ್ಣವರು ಆಗಮಿಸಿದ್ದಾರೆ. ಹಾಗೂ ನವೀನ್ ಅವರು, ಸೂರ್ಯ ಅವರು ಹಾಗೂ ಸ್ನೇಹ ಬಳಗ ಎಲ್ಲ ಬಂದು ಇಲ್ಲಿ ಒಂದು ಹುಟ್ಟುಹಬ್ಬಕ್ಕೆ ಸಹಕಾರ ಮಾಡಿದ ಎಲ್ರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಧನ್ಯವಾದಗಳು.
ಪಂಚಾಯಿತಿ ಅಧ್ಯಕ್ಷರಾದಂಥ ಮಂಜಣ್ಣವರಿಗೆ ಸರಳವಾಗಿ ಹುಟ್ಟುಹಬ್ಬ, ಅದು ಎಂಥ ಸ್ಥಳದಲ್ಲಿ ಹುಟ್ಟುಹಬ್ಬ ಅಂತಂದರೆ ನಿಜವಾಗ್ಲೂ ನಮಗೆ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಇದು ಒಂಥರ ಪುಣ್ಯ ಸ್ಥಳ ಅಂತಲೇ ಹೇಳ್ಬೋದು. ಇಂಥ ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಒಟ್ಟುಗೂಡಿ ಅವ್ರ ಜೊತೆ ಒಂದು ಉಪಹಾರ ಸ ಲಘು ಉಪಹಾರ ಹಂಚ್ಕೊಂಡು ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅವರು ರಾಜಕೀಯ ಕ್ಷೇತ್ರದಲ್ಲಿ ಇನ್ನಷ್ಟು ಉನ್ನತ ಶಿಖರಕ್ಕೆ ಏರಲಿ. ಇಂಥ ಮಕ್ಕಳ ಸಮೂಹದಲ್ಲಿ ಅದು ಹಾಗಾಗಿ ಆಮೇಲೆ ಮತ್ತು ನಮ್ಮ ಅಶೋಕು ಮತ್ತು ನಮ್ಮ ಸಹೋದರ ಗೌರೀಶ್ ಅವರ ನೇತೃತ್ವದಲ್ಲಿ ಈ ಹುಟ್ಟುಹಬ್ಬ ಸಂಭ್ರಮ ಸರಳವಾಗಿ ಸಂಭ್ರಮಾಚರಣೆ ಮಾಡಿದ್ದಾರೆ. ನನಗಂತೂ ತುಂಬ ಭಾರಿ ಖುಷಿ ಆಗ್ತಿದೆ ಇವತ್ತು.
ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಗೋಪಿ ಮತ್ತು ಸಂಗಡಿಗರು, ಅವ್ರಿಗೂ ಕೃತಜ್ಞತೆಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಮಂಜಣ್ಣವರಿಗೆ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರೀತಿಯ ಮಂಜಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಪಂಚಾಯತಿ ಅಧ್ಯಕ್ಷರಾದಂತಹ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ವೃದ್ಧಿ ಮಾಡಲಿ ಅಂತ, ಮತ್ತು ರಾಜಕೀಯ ಭವಿಷ್ಯ ತುಂಬ ಚೆನ್ನಾಗಿರ್ಬೇಕಂತ ಕೇಳ್ಕೊಳ್ತೀವಿ. ಮತ್ತು ಅನಾಥ ಮಕ್ಕಳ ಜೊತೆ ಅವರು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ, ಅದು ಪುಣ್ಯದ ದಿನ ಅಂತ ಹೇಳ್ತಾ ಮತ್ತೊಮ್ಮೆ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ಅಂತ ಮಂಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ತುಂಬ thanks.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.